ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುತ್ತಿದ್ದು, ವಿವಿಧ ಜಿಲ್ಲೆಗಳಲ್ಲಿ ಈಗಾಗಲೇ ಪ್ರತಿಭಟನೆ ಆರಂಭಿಸಿದ್ದಾರೆ. ಪ್ರತಿ ತಿಂಗಳು ಸರಿಯಾಗಿ ಗೌರವಧನ ನೀಡದೇ ಇರುವ ಬಗ್ಗೆ ಮತ್ತು ವೇತನ ಹೆಚ್ಚಳ ಹಾಗೂ ತಮ್ಮ ಇತರ ಬೇಡಿಕೆ ಪೂರೈಸಬೇಕೆಂದು ಹೋರಾಟ ಆರಂಭಿಸಿದಂತಿದೆ. ಈ ಬಗ್ಗೆ ಒಂದು ವರದಿ. ಹೌದು, ಅಂಗನವಾಡಿ ನೌಕರರು ಮಗುವು ಶಾಲೆಗೆ ಕಾಲಿಡುವ ಸಂದರ್ಭದಲ್ಲಿ ಶಿಕ್ಷಣ, ಸಂಸ್ಕೃತಿ, ಆಟೋಪಾಯ ಹೀಗೆ ಹತ್ತಲವು ವಿಷಯಗಳನ್ನು ಪ್ರಾರಂಭದಲ್ಲಿ ಮಾರ್ಗದರ್ಶನ ನೀಡುವ ಗುರುಗಳು ತಮ್ಮ ವೈಯಕ್ತಿಕ ಒತ್ತಡದಲ್ಲಿಯೂ ಮಕ್ಕಳಿಗೆ ಅಂಗನವಾಡಿಯನ್ನು ಮನೆಯಲ್ಲಿರುವ ಹಾಗೆ ನೋಡಿಕೊಳ್ಳುತ್ತಾರೆ. ಈ ನೌಕರರಿಗೆ ತಂತ್ರಜ್ಞಾನ ಬರುವ ಮೊದಲು ಫಿಸಿಕಲಿ ಕೆಲಸ ಹೆಚ್ಚಾಗಿ ಇರುತ್ತಿತ್ತು. ಈಗ ಮೊಬೈಲ್ನಂಥ ತಂತ್ರಜ್ಞಾನ ಬಂದ ಮೇಲೆ ಫಿಸಿಕಲ್ ಜೊತೆ ಮೆಂಟಲಿ ಕೆಲಸವೂ ಹೆಚ್ಚಾಗಿದೆ. ಅದರಲ್ಲೂ ಈಗ ಅಂಗನವಾಡಿಯನ್ನು ಮೇಲ್ದರ್ಜೆಗೇರಿಸಿದ್ದು ಕೆಲಸದ ಹೊರೆಯೂ ಹೆಚ್ಚಾಗಿದೆ. ಆದರೆ ವೇತನ ವಿಷಯದಲ್ಲಿ ಮಾತ್ರ ಇವರನ್ನು ಹಿಂದೆ ತಳ್ಳಿದ ಹಾಗಿದೆ. ಯಾಕಿಷ್ಟು ತಾರತಮ್ಯ? ಉಳಿದ ನೌಕರರಂತೆ ಇವರು ಕೆಲಸ ಮಾಡುವುದಿಲ್ಲವೇ? ಪ್ರತಿ ಬಾರಿಯೂ ಹೊಸ ಹೊಸ ಸರ್ಕಾರ ಬಂದಾಗ ತಮ್ಮ ಬೇಡಿಕೆಗಾಗಿ ವರ್ಷಾನುಗಟ್ಟಲೆ ಹೋರಾಟ ಮಾಡಬೇಕು. ಆದರೂ ಬೇಡಿಕೆ ಈಡೇರುವುದಿಲ್ಲ. ಬರೀ ಆಶ್ವಾಸನೆ, ಶೀಘ್ರದಲ್ಲೇ ಈಡೇರಿಸುತ್ತೇವೆ ಎಂಬ ಹುಸಿ ನಂಬಿಕೆಯಷ್ಟೇ ಇವರಿಗೆ ದೊರೆಯುತ್ತಿದೆ. ಇತ್ತೀಚೆಗೆ ಸಿದ್ದರಾಮಯ್ಯ ಸರ್ಕಾರವು ಕೂಡ ತಾವು ಅಧಿಕಾರಕ್ಕೆ ಬಂದ ಮೇಲೆ ತಮ್ಮ ಎಲ್ಲ ಬೇಡಿಕೆಯನ್ನು ಈಡೇರಿಸುತ್ತೇವೆ ಎಂಬ ಭರವಸೆ ನೀಡಿತು ಮತ್ತು 5 ಉಚಿತ ಗ್ಯಾರಂಟಿ ಜೊತೆ 6ನೇ ಗ್ಯಾರಂಟಿ ನಿಮ್ಮ ಬೇಡಿಕೆ ಎಂಬ ಆಶ್ವಾಸನೆ ನೀಡಿತ್ತು ಮತ್ತು ಅದರ ನಂತರ ಅಧಿಕಾರಕ್ಕೆ ಬಂದು ತಾವು ನೀಡಿದ ಭರವಸೆಯನ್ನೇ ಮರೆತಂತಿದೆ. ಕಳೆದ ಮಾರ್ಚ್ನಲ್ಲಿ ಅಂಗನವಾಡಿ ನೌಕರರು ಹಾಗೂ ಸಹಾಯಕಿಯರ ಫೆಡರೇಷನ್ ನಿಯೋಗದ ಜೊತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಿಎಂ ಸಿದ್ದರಾಮಯ್ಯರವನ್ನು ಭೇಟಿ ಮಾಡಿ ಅಂಗನವಾಡಿಯವರ ವೇತನ ಹೆಚ್ಚಳ ಜೊತೆ ಇತರ ಬೇಡಿಕೆಯನ್ನು ಈಡೇರಿಸಬೇಕು ಎಂದು ಮನವಿ ಮಾಡಿದರು. ಇದಕ್ಕೆ ಒಪ್ಪಿಗೆ ಸೂಚಿಸಿದ ಸಿಎಂ ಸದ್ಯ 1,000 ರೂಪಾಯಿಯನ್ನು ಹೆಚ್ಚಿಸುವುದಾಗಿ ಭರವಸೆ ನೀಡಿದರು ಮತ್ತು ಮುಂದಿನ ದಿನಗಳಲ್ಲಿ ಇನ್ನಷ್ಟು ವೇತನ ಹೆಚ್ಚಿಸುವುದಾಗಿ ಆಶ್ವಾಸನೆ ನೀಡಿದರು. ಆದರೆ ಆ ಭರವಸೆ ನೀಡಿ 6-7 ತಿಂಗಳು ಕಳೆದರೂ ಇನ್ನೂ ಕೂಡ ಆ ಬೇಡಿಕೆಗೆ ಮುಹೂರ್ತ ಕೂಡಿ ಬಂದಂತೆ ಕಾಣುತ್ತಿಲ್ಲ. ಅದು ಸಾಲದೆಂಬಂತೆ ಇತ್ತೀಚೆಗೆ ಈ ನೌಕರರ ವೇತನ ಕೂಡ ಸರಿಯಾದ ತಿಂಗಳಲ್ಲಿ ಪಾವತಿಯಾಗುತ್ತಿಲ್ಲ. ಕಳೆದ 3 ತಿಂಗಳ ವೇತನ ಉಳಿಸಿಕೊಂಡು ಸದ್ಯ 1 ತಿಂಗಳ ವೇತನ ಬಿಡುಗಡೆ ಮಾಡಿ ಇನ್ನುಳಿದ 2 ತಿಂಗಳ ವೇತನವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡಲಿದ್ದೇವೆ ಎಂದು ತಿಳಿಸುತ್ತಿದೆ ಸರ್ಕಾರ. ಈಗ ಈ ಸಂಬಂಧ ನೌಕರರ ಸಹನೆ ಕಟ್ಟೆ ಒಡೆದಿದ್ದು ಬೀದಿಗಿಳಿದು ಹೋರಾಟ ಮಾಡುತ್ತಿದ್ದಾರೆ. ಗೌರವಧನ ಸರಿಯಾದ ತಿಂಗಳಲ್ಲಿ ನೀಡದಿದ್ದಲ್ಲಿ ಕೆಲಸವನ್ನು ಸ್ಥಗಿತಗೊಳಿಸಲಾಗುವುದೆಂಬ ಎಚ್ಚರಿಕೆಯನ್ನು ಕೂಡ ನೀಡುತ್ತಿದ್ದಾರೆ. ಹೌದು, ಈ ಸಂಬಂಧ ಉಡುಪಿಯಲ್ಲಿ ಅಂಗನವಾಡಿ ನೌಕರರು ಮತ್ತು ಸಹಾಯಕಿಯರು ಮಣಿಪಾಲದ ರಜತಾದ್ರಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಗೌರವಧನ ಬಿಡುಗಡೆ, ತಮ್ಮ ವೇತನವನ್ನು ಪ್ರತಿ ತಿಂಗಳು ಸರಿಯಾಗಿ ಪಾವತಿ ಮಾಡಬೇಕು. ಇದರ ಜೊತೆ ಮಕ್ಕಳಿಗೆ ನೀಡುವ ಮೊಟ್ಟೆಗೆ ತಗುಲುವ ಖರ್ಚನ್ನು ಮುಂಚಿತವಾಗಿ ನೀಡಬೇಕು ಮತ್ತು ಮಾರುಕಟ್ಟೆ ದರದಲ್ಲಿ ಏರಿಳಿತಕ್ಕೆ ತಕ್ಕಂತೆ ಮೊಟ್ಟೆ ದರವನ್ನು ನಿಗದಿಪಡಿಸಬೇಕು. ಹೀಗೆ ಹಲವು ಬೇಡಿಕೆಗಳನ್ನು ಮುಂದಿಟ್ಟಿದ್ದು, ನಮ್ಮನ್ನು ದುಡಿಸಿಕೊಳ್ಳುತ್ತಿರುವ ಸರ್ಕಾರ ನಮಗೆ ಸಾಮಾಜಿಕ ಮತ್ತು ಆರ್ಥಿಕ ಭದ್ರತೆಯನ್ನು ನೀಡದೆ ಶೋಷಣೆ ಮಾಡುತ್ತಿದೆ ಎಂದು ಆರೋಪಿಸಿದ್ದಾರೆ. ಸಂಘದ ಜಿಲ್ಲಾಧ್ಯಕ್ಷೆ ಫಿಲೋಮಿನಾ ಫರ್ನಾಂಡಿಸ್ ಮಾತನಾಡಿ, ಸರ್ಕಾರ ಸೂಕ್ತವಾಗಿ ಸ್ಪಂದಿಸದೇ ಇದ್ದಲ್ಲಿ ಕೆಲಸ ಸ್ಥಗಿತಗೊಳಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಸರ್ಕಾರ ಈ ಬಗ್ಗೆ ಕೂಡಲೇ ಗಮನ ಹರಿಸಿ ಅಂಗನವಾಡಿ ನೌಕರರ ಬೇಡಿಕೆ ಮತ್ತು ಇತರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಇಲ್ಲವಾದಲ್ಲಿ ಸರ್ಕಾರಕ್ಕೆ ಹೋರಾಟದ ಮೂಲಕ ಬಿಸಿ ಮುಟ್ಟಿಸಲು ಅಂಗನವಾಡಿ ನೌಕರರು ಸಜ್ಜಾದಂತಿದೆ. ಅಂಗನವಾಡಿ ನೌಕರರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ಸರ್ಕಾರದ ಈ ಥರದ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.